Hello everyone, welcome back to another video. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಕೆಲವು ಇಂಗ್ಲಿಷ್ ಫ್ರೇಸಸ್ಗಳನ್ನ ಕಲಿತಾ ಇದ್ದೇವೆ. ನೀವು ಈ ಫ್ರೇಸಸ್ಗಳನ್ನ ಯೂಸ್ ಮಾಡಿ ನಿಮ್ಮ ಇಂಗ್ಲಿಷ್ನ ಇನ್ನಷ್ಟು ಇಂಪ್ರೂವ್ ಮಾಡ್ಕೋಬಹುದು. So let's get started. First ನೋಡಿ, get the point. Get the point ಅಂದರೆ ಯಾರೋ ಒಬ್ರು ಏನೋ ಒಂದು ಮಾತು ಹೇಳ್ತಿದ್ದಾರೆ ಅಥವಾ ಏನೋ ಒಂದು ಹೇಳೋಕೆ ಟ್ರೈ ಮಾಡ್ತಾ ಇದ್ದಾರೆ, ಅದನ್ನು ಅರ್ಥ ಮಾಡ್ಕೊಳ್ಳೋದು. ಫಾರ್ ಎಕ್ಸಾಂಪಲ್ ನೋಡಿ, I got the point ಅಂದರೆ ನೀವು ಏನು ಹೇಳ್ತಾ ಇದ್ರ, ನಿಮ್ಮ ಮಾತು ನನಗೆ ಅರ್ಥ ಆಗಿದೆ. ಒನ್ ಮೋರ್ ಎಕ್ಸಾಂಪಲ್ ನೋಡಿ, I didn't get the point, please tell me again. ನನಗೆ ನಿಮ್ಮ ಮಾತು ಅರ್ಥ ಆಗಲಿಲ್ಲ, ನೀವು ಹೇಳಿ ಏನು ಹೇಳ್ಬೇಕಂತ ಅನ್ಕೊಂಡಿದ್ರಿ ಅದು ಅರ್ಥ ಆಗಲಿಲ್ಲ, ಇನ್ನೊಮ್ಮೆ ಹೇಳಿ. I didn't get the point, please tell me again. Next ನೋಡಿ, ಸ್ಟ್ಯಾಂಡ್ ಬೈ. ಸ್ಟ್ಯಾಂಡ್ ಬೈ ಅಂದರೆ ಜೊತೆಯಲ್ಲಿ ನಿಲ್ಲು ಅಥವಾ ಒಂಥರ ಸಪೋರ್ಟ್ ಮಾಡು ಅಂತ ಅರ್ಥ. ಒಂದು ಎಕ್ಸಾಂಪಲ್ ನೋಡಿ, I will always stand by you ಅಂದರೆ ನಾನು ಯಾವಾಗಲೂ ನಿನ್ನ ಜೊತೆಯಲ್ಲಿ ಇರ್ತೀನಿ, ಅಂದರೆ ನಿನಗೆ ಸಪೋರ್ಟ್ ಮಾಡ್ತಾ ಇರ್ತೀನಿ ಅಂತ. She stood by me, ಅವಳು ನನ್ನ ಜೊತೆಯಲ್ಲಿ ನಿಂತಳು, ಅಂದರೆ ನಾ ಕಷ್ಟದಲ್ಲಿ ಇದ್ದಾಗ ಅವಳು ನನಗೆ ಸಪೋರ್ಟ್ ಮಾಡಿದಳು ಅಂತ. ರೈಟ್, ಈ ಒಂದು ಫ್ರೇಸ್ ನಿಮಗೆ ಅರ್ಥ ಆಗಿದೆ ಅಂತ ತಿಳ್ಕೊತೀನಿ. ನೆಕ್ಸ್ಟ್ ನೋಡಿ, ಇನ್ ಟೈಮ್ಸ್ ಆಫ್ ಟ್ರಬಲ್ಸ್ ಅಂದರೆ ಕಷ್ಟದ ಸಮಯದಲ್ಲಿ ಅಥವಾ ಸಂಕಟದ ಸಮಯದಲ್ಲಿ ಅಂತ. ಇನ್ ಟೈಮ್ಸ್ ಆಫ್ ಟ್ರಬಲ್ಸ್ ಅಂದರೆ ಕಷ್ಟದ ಸಮಯದಲ್ಲಿ. ಒಂದು ಎಕ್ಸಾಂಪಲ್ ನೋಡಿ, In times of troubles she helped me. ಕಷ್ಟದ ಸಮಯದಲ್ಲಿ ಅವಳು ನನಗೆ ಸಹಾಯ ಮಾಡಿದಳು. ಇನ್ನೊಂದು ಎಕ್ಸಾಂಪಲ್ ನೋಡಿ, In times of troubles we must stay strong ಅಂದರೆ ಕಷ್ಟದ ಸಮಯದಲ್ಲಿ ನಾವು ಸ್ಟ್ರಾಂಗ್ ಆಗಿ ಇರಬೇಕು ಅಂತ. Right, in times of troubles ಅಂದರೆ ಕಷ್ಟದ ಸಮಯದಲ್ಲಿ. ನೆಕ್ಸ್ಟ್ ನೋಡಿ, in my opinion. In my opinion ಅಂದರೆ ನನ್ನ ಅಭಿಪ್ರಾಯದಲ್ಲಿ ಅಂತ. ರೈಟ್, ಈ ಫ್ರೇಸನ್ನು ಯೂಸ್ ಮಾಡಿ ಕೆಲವು ಸೆಂಟೆನ್ಸ್ಗಳನ್ನು ನೋಡೋಣ. In my opinion this is the best option. ನನ್ನ ಅಭಿಪ್ರಾಯದಲ್ಲಿ ಇದೊಂದು ಒಳ್ಳೆಯ ಆಪ್ಷನ್ ಇದೆ. Next one, in my opinion he is right. ನನ್ನ ಅಭಿಪ್ರಾಯದಲ್ಲಿ ಅವನು ಸರಿ, ಅವನು ತಪ್ಪಲ್ಲ, ಅವನು ತಪ್ಪು ಮಾಡಿಲ್ಲ, ನನ್ನ ಅಭಿಪ್ರಾಯದಲ್ಲಿ ಅವನು ಸರಿ. In my opinion he is right. Next one, worry about. Worry about ಅಂದರೆ ಬಗ್ಗೆ ಚಿಂತೆ ಮಾಡುವುದು. ಯಾವುದಾದ್ರೂ ವಸ್ತು ಇರ್ಬೋದು, ಒಬ್ಬ ವ್ಯಕ್ತಿ ಇರ್ಬೋದು, ಅದರ ಬಗ್ಗೆ ಚಿಂತೆ ಮಾಡುವುದು. ರೈಟ್, ಫಾರ್ ಎಕ್ಸಾಂಪಲ್ ನೋಡಿ, Don't worry about me ಅಂದರೆ ನನ್ನ ಬಗ್ಗೆ ಚಿಂತೆ ಮಾಡಬೇಡಿ, ಚಿಂತೆ ಪಡಬೇಡಿ. Next one, no need to worry about anything. ಯಾವುದರ ಬಗ್ಗೆ ಕೂಡ ಚಿಂತೆ ಮಾಡುವ ಒಂದು ಅವಶ್ಯಕತೆ ಇಲ್ಲ. ರೈಟ್, ವರಿ ಅಬೌಟ್ ಅಂದರೆ ಯಾವುದಾದ್ರ ಬಗ್ಗೆ ಚಿಂತೆ ಮಾಡುವುದಂತ ಅರ್ಥ. I hope ನಿಮಗೆ ಈ ಐದು ಫ್ರೇಸಸ್ಗಳು ಅರ್ಥ ಆಗಿದೆ ಅಂತ ತಿಳ್ಕೊತೀನಿ. ಅರ್ಥ ಆದರೆ ನಿಮಗೆ ಒಂದು ಹೋಮ್ವರ್ಕ್ನ ಕೊಡ್ತೀನಿ. ಈ ಐದು ಫ್ರೇಸಸ್ಗಳನ್ನ ಯೂಸ್ ಮಾಡಿ ಒಂದೊಂದು ಸೆಂಟೆನ್ಸಸ್ಗಳನ್ನ ಕ್ರಿಯೇಟ್ ಮಾಡಿ ನನಗೆ ಕಾಮೆಂಟಲ್ಲಿ ತಿಳಿಸಿ. ಏನಾದರೂ ಕರೆಕ್ಷನ್ ಇದ್ದರೆ ನಾನು ಅಲ್ಲಿ ಕರೆಕ್ಷನ್ ಮಾಡಿ ಹೇಳ್ತೀನಿ ಅಂತ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಹಾಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. Thank you.